ಬಂಧುಗಳೇ ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ನಿನ್ನೆ ಶಾಸಕರು ಭಾಳ ಗಂಭೀರವಾದ ಆರೋಪವನ್ನು ಮಾಡಿದರು ಅದಕ್ಕಾಗಿ ನಾವು ತುರ್ತಾಗಿ ಇಲ್ಲಿಗ ತಮ್ಮ ಮುಂದೆ ಬಂದಿದ್ದೇವೆ ನಿಮಗೆಲ್ಲ ಗೊತ್ತಿದ್ದಾಗೆ ನಾನು ಎರಡೂವರೆ ವರ್ಷದಿಂದ ಅಲ್ಲಿ ಹೋಗಿಲ್ಲ ಅಂತೇಳಿದರು ಯಾವ ಮುಖ ಇಟ್ಕೊಂಡು ಹೋಗೋದು ಮನುಷ್ಯನಿಗೆ ಮುಖ ಇದ್ರಲ್ಲ ಹೋಗುದು ಇವತ್ತೀಗ ಅವರೇ ಕಳ್ಳತನ ಮಾಡಿಸಿ ಅವರು ಹೋಗಿದ್ದಾರೆ ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು ಅಲ್ಲಿ ಒಳಗೆ ಹೋಗುವಾಗ ದೊಡ್ಡ ಆಡಿಟೋರಿಯಂ ಇದೆ ಅಲ್ಲಿ ಲಕ್ಷಾಂತರ ಬೆಲೆಗೆ ಭಾಳ ಸೊತ್ತುಗಳಿವೆ ಕಳ್ಳನಿಗೆ ತೆಗಿಬೇಕಾದರೆ ಅದ್ರಲ್ಲಿ ಯಾವ್ದಾದ್ರು ಒಂದು ಸಣ್ಣ ಸೊತ್ತು ತೊಗೊಂಡು ಹೋದ್ರೂ ಸಾಕು ಲಕ್ಷಾಂತರ ಬೆಳೆ ಅದನ್ನೆಲ್ಲ ಬಿಟ್ಟು ಅವರ ರಸ್ತೆ ಕಾಣುವ ಹಾಗೆ ಮಾಡಿದದು ಮೂವತ್ತು ತಗೊಂಡು ಪೀಸನ್ನು ತೊಗೊಂಡು ಹೋಗಿದ್ದಾರೆ ಒಂದು ಸಾವಿರ ಮೇಲೆ ಇದೆ ಅಲ್ಲಿ ಅದನ್ನೇ ಇವರು ಇಟ್ಕೊಂಡು ಹೋಗಿ ಭಾಳ ನೆಗೆ ಬರ್ತದೆ ಮತ್ತು ಭಾಳ ವಿಚಿತ್ರ ಕಾಣ್ತದೆ ಒಬ್ಬ ಧಾರ್ಮಿಕ ವಿಚಾರದನ್ನೇ ಮುಂದಿಟ್ಟುಕೊಂಡು ಬಂದು ಶಾಸಕರಾದವರು ಇವತ್ತು ನಮ್ಮ ಕಾರ್ಕಳ ಅಲ್ಲ ಇಡೀ ಕರ್ನಾಟಕ ಅಲ್ಲ ಭಾರತ ದೇಶದಲ್ಲ ಜಗತ್ತಿನ ಯಾರು ಈ ಭಾವನೆಯಲ್ಲಿ ಬದುಕುವವರಿದ್ದಾರೆ ನಿಜವಾಗಿ ಭಾವನೆಯಲ್ಲಿ ಬದುಕುವವರಿದ್ದಾರೆ ಅವರ ಭಾವನೆಗೆ ದೊಡ್ಡ ಗಾಸಿಯಾಗುವಂತ ಕೆಲಸವನ್ನು ಸುನೀಲ್ ಕುಮಾರ್ ಮಾಡ್ತಾ ಇದು ಬಹಳ ಅನ್ಯಾಯ ಕಾರ್ಕಳ ಒಂದು ಪವಿತ್ರ ಪವಿತ್ರವಾದ ಕ್ಷೇತ್ರ ಜಗತ್ತಿನ ಎರಡನೇ ಎತ್ತರದ ಗೋಮಟೇಶ್ವರ ಇರುವ ಜಾಗ ಹಾಗೂ ಬಹಳ ಒಂದು ಇಪ್ಪತ್ತು ಸಾವಿರಕ್ಕಿಂತಲೂ ಜಾಸ್ತಿ ರಾಜ್ಯಾದ್ಯಂತ ವಿದ್ಯಾರ್ಥಿಗಳು ಬಂದು ವಿದ್ಯಾರ್ಚನೆ ಮಾಡುವಂಥ ಪವಿತ್ರ ಕ್ಷೇತ್ರದಲ್ಲಿ ಇಂಥ ಕೆಟ್ಟ ಕೆಲಸವನ್ನು ಪುನರಾವರ್ತಿ ಮಾಡ್ತಾ ಇರೋದು ಒಂದು ಪಕ್ಷದ ಮೇಲೆ ಗೂಬೆ ಕೂರಿಸುದು ಕಾಂಗ್ರೆಸ್ ಪಕ್ಷದವರು ಮಾಡಿದರು ಉದೇಶ್ ಶೆಟ್ಟಿ ಮಾಡಿದರು ಸುಭೋದ್ರವ ಮಾಡಿದರು ಅಂತ ಹೇಳೋದು ಬಹಳ ನಾಚಿಕೆಯ ಕೆಲಸ ಇವರು ಮಾಡಿದ ತಪ್ಪನ್ನು ಇವರು ಆಲ್ರೆಡಿ ಮಾಡಿ ತಪ್ಪಿಗೆ ಎಲ್ಲ ಎನ್ಕ್ವೈರಿ ಆಗಿ ಇವರು ಸಾಕ್ಷ್ಯ ನಾಶ ನಂಬಿಕೆ ದ್ರೋಹ ಹಾಗೂ ಇಂಥ ಕೆಲಸ ಅಂತ ಆಲ್ರೆಡಿ ಚಾರ್ಜ್ ಶೀಟಲ್ಲಿ ಆಗಿ ಬಂದಿದೆ ಇದೆಲ್ಲವನ್ನು ಎರಡು ವರ್ಷ ನೋಡಿ ನಾನು ಮತ್ತೆ ಪಿ ಎಲ್ ಹಾಕಿ ಪುನಃ ಅಲ್ಲಿ ಪ್ರವಾಸೋದ್ಯಮ ಬೆಳಿಬೇಕು ಅಲ್ಲಿ ಪುನಃ ಪರಶುರಾಮನ ಥಿ ಪಾರ್ಕ್ ಶಾಸ್ತ್ರೋಕ್ತವಾಗಿ ಏನು ಅಷ್ಟಮಂಗಲ ಪ್ರಶ್ನೆ ಇಟ್ಟು ನೋಡಿ ಹಾಕ್ಬೇಕನ್ನು ಉದ್ದೇಶ ಇಟ್ಕೊಂಡು ಪಿ ಎಲ್ ಸಹ ಹಾಕಿದ್ದೇನೆ ಅದನ್ನು ಸಹ ಎರಡು ಸಲ ಎನ್ಕ್ವೈರಿ ಮಾಡುವಾಗ ಅದಕ್ಕೆ ಸಹ ತಡೆ ಒಡ್ಡುವುದು ಅದಕ್ಕೆ ಅದಕ್ಕೆ ಹಿಂದೆ ಸಹ ತೊಂದರೆ ಮಾಡುವ ಕೆಲಸವನ್ನು ಶಾಸಕರು ಮಾಡ್ತಿರುವುದು ನನ್ನ ಗಮನಕ್ಕೆ ಬಂದಿದೆ ಆದರೂ ನಾನು ಖಂಡಿತ ಬಿಡುವುದಿಲ್ಲ ಅಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಅನ್ನು ಮಾಡಿ ಶುದ್ಧ ಅವರು ಮತ್ತೆ ಅಲ್ಲಿ ಹೋಗಿ ನಿನ್ನೆ ಪತ್ರಿಕೆಗೋಷ್ಠಿ ಮಾಡಿ ತಾನು ಅಲ್ಲಿ ಸ್ವಚ್ಛಗೊಳಿಸ್ತೇನೆ ಅಲ್ಲಿ ಒಂದು ತಿಂಗಳು ಕಾರ್ಯಕ್ರಮ ಮಾಡ್ತೇನೆ ಇದು ಅವರಿಗೆ ದೇವರು ಮನಸ್ಸು ಕೊಟ್ಟದ್ದು ಯಾಕಂದ್ರೆ ಪಾಪ ಪ್ರಾಯಶ್ಚಿತ ಆಗ್ಬೇಕಾದ್ರೆ ಅವರು ಅಲ್ಲಿಂದ ಕಸ ಇಕ್ಲೇಬೇಕು ಕಸ ಬಂದದ್ದು ಅವರಿಂದಲೇ ಅವತ್ತು ಪ್ರತಿಷ್ಠೆ ಮಾಡುವಾಗ ಇವರು ಎಲ್ಲಿಯಾದರೂ ಎರಡನೇ ಸಲ ಇಷ್ಟು ದೊಡ್ಡ ಮೂರ್ತಿಯನ್ನು ತೆಗೆದು ಮಾಡೋದು ವಿನ್ಯಾಸ ಚೇಂಜ್ ಆಗಿದೆ ಅಂತ ಹೇಳಿದ್ರಲ್ಲ ನೀವೆಲ್ಲ ನೋಡಿದಿರಿ ನಾಚಿಗೆ ಆಗುದಿಲ್ಲ ಇವರು ಹೇಳಲಿಕ್ಕೆ ವಿನ್ಯಾಸ ಚೇಂಜ್ ಆಗಿದೆ ಅಂತ ಹೇಳಿಕ್ಕೆ ಸುರಿಗೆ ಬಿಲ್ ಇಲ್ಲ ಹೇಳಿದ್ರು ಮತ್ತೆ ಅವರ ಮೂರ್ತಿದು ಕೈ ಸರಿ ಇಲ್ಲ ಹೇಳಿದ್ರು ಮೊನ್ನೆ ಸ್ಟೇಷನ್ ಬೆಂಗಳೂರಲ್ಲಿ ಹೋಗಿ ಕೃಷ್ಣ ನಾಯಕ್ ಅವರ ಇಲ್ಲಿ ಗೋಡನಲ್ಲಿ ನೋಡುವಾಗ ಅಲ್ಲಿ ಪುನಃ ಎರಡು ಕಾಲು ತಯಾರಾಗಿ ಇಡೀ ಪಾರ್ಟ್ ತಯಾರಾಗಿದೆ ಅದು ಸಹ ಎಂತ ಕೆಟ್ಟ ವಿಚಾರ ಅಂದ್ರೆ ಈಗ ಇರುವುದು ಬೆಟ್ಟದಲ್ಲಿ ಇರುದಿಂದು ಕಳಪೆ ಕಾಮಗ ಕಳಪೆ ಮಟ್ಟದ ಕ್ವಾಲಿಟಿ ಅಂತೇಳಿ ಎನ್ಐ ಟಿ ಕೆ ರಿಪೋರ್ಟ್ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದು ಅಲ್ಲೇ ಭದ್ರವಾಗಿದೆ ಅದು ಅದು ಉದಯ್ ಶೆಟ್ಟಿ ಮನೆಯಲ್ಲಿಲ್ಲ ಸುಭದ್ರ ಮನೆಯಲ್ಲಿಲ್ಲ ಹೀಗಿರುವಾಗ ಇದನ್ನೊಂದು ವಿವಾದಿತ ಕೇಂದ್ರ ಮಾಡ್ಲಿಕ್ಕಾಗಿ ಶಾಸಕರು ಬಹಳ ಪ್ರಯತ್ನ ಮಾಡ್ತಿದ್ದಾರೆ ಅದು ನಾವು ನಂಬಿದ ದೇವರಂತ ಇದ್ರೆ ಇದನ್ನು ವಿವಾದಿತ ಕೇಂದ್ರ ಆಗ್ಲಿಕ್ಕೆ ಬಿಡುವುದಿಲ್ಲ ಅವರು ನಾವು ಖಂಡಿತ ಇದನ್ನು ಮಾಡಿದ್ದಲ್ಲ ಇದರ ಮೂಲ ಪ್ರೇರಣೆ ಸುನೀಲ್ ಕುಮಾರ್ ಆವತ್ತು ಕಳ್ಳತನ ಅವತ್ತು ಡಿ ಸಿ ಆಫೀಸ್ನ ತಗೊಂಡು ಹೋಗ್ಲಿಕ್ಕೆ ಅವರೇ ಕಾರಣ ಇವತ್ತು ಇದೊಂದು ಕಳ್ಳತನ ಆಗಿ ಮಾಡ್ಲಿಕ್ಕೂ ಸುನೀಲ್ ಕುಮಾರೇ ಕಾರಣ ಅಂತ ನಮ್ಮ ನೇರ ಅವರಪ್ಪ ಅದರಿಂದ ಅವರು ಎಲ್ಲವನ್ನೂ ಬಿಟ್ಟು ಎಲ್ಲವನ್ನು ಬಿಟ್ಟು ಇಡೀ ನಮ್ಮ ಸಮಸ್ತ ಜನರ ಪರವಾಗಿ ಕೈ ಜೋಡಿಸಿ ನಂದು ತಪ್ಪಾಯ್ತಂತ ಹೇಳಿ ಮುಂದೆ ಅದನ್ನು ಎಲ್ಲರೂ ಒಟ್ಟು ಸೇರಿ ಪುನಃ ಎದುರು ತಗೊಂಡು ಹೋಗುವಾಗ ಅವರು ಕೈ ಜೋಡಿಸಿ ಪುನಃ ಬೈಲೂರಿದ್ದು ಅಥವಾ ಉಮಿಕಾಲ್ ಬೆಟ್ಟದ ಮರ್ಯಾದೆಯನ್ನು ಉಳಿಸಿ ಪ್ರವಾಸೋದ್ಯಮ ಕೇಂದ್ರವಾಗಿ ಮಾಡಬೇಕಂತ ನಾನು ವಿನಂತಿಸಿಕೊಳ್ತೇನೆ ಈ ಮೂಲಕ